ಪಾವಗಡ ಪಟ್ಟಣದ ಹಳೆ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವ ಸಿದ್ದಪ್ಪನ ಚಾವಡಿ ಬಳಿ ಮಂಗಳವಾರ ಗ್ರಾಮದೇವತೆಗಳ ಉತ್ಸವಕ್ಕೆ ಪ್ರಪ್ರಥಮವಾಗಿ ಪಾವಗಡ ತಾಲೂಕು ಬ್ರಾಹ್ಮಣ ಸಂಘದ ವತಿಯಿಂದ ಪೂಜಾ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ನೀಡಲಾಯಿತು. ವೇದ ಪಂಡಿತರಾದ ಅನಂತರಾಮ್ ಭಟ್ ಮತ್ತು ರಘುನಾಥ ಶರ್ಮಾ ಅವರು ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟಿದ್ದಾರೆ.
ತಗೊಳ್ರಮ್ಮ, ನೀವು ಮಡ್ಲಕ್ಕಿ ಗಂಟೆಗೆ ಇಡ್ರಿ. ತೋರಿಸಿ ನೋಡ್ರಿ, ತೋರಿಸ್ಬಿಟ್ಟು ಬಿಟ್ಬಿಟ್ಟು ಇಟ್ಬಿಡ್ರಿ. ಹಾಕ್ಬೇಡ್ರಿ, ಹಂಗೆ ಬಿಟ್ಬಿಟ್ಟು ಇಟ್ಬಿಡ್ರಿ, ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ಅದಾದ್ಮೇಲೆ ಇವ್ರ ಆರತಿ. ಹಾ, ಬನ್ನಿ ಬನ್ನಿ.
ಇನ್ನು ಈ ಒಂದು ಪೂಜಾ ಸಂಪ್ರದಾಯದ ಬಗ್ಗೆ ವೇದ ಪಂಡಿತರಾದ ಅನಂತರಾಮ್ ಭಟ್ ಅವರು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ. ಪಾವಗಡ ಪಟ್ಟಣ ಈ ದಿವಸ ಪಾವಗಡದಲ್ಲಿ ನಾಲ್ಕು ದಿಕ್ಕಿನಲ್ಲಿರುವ ಮಾರಮ್ಮ, ಚೌಡಮ್ಮ, ಸಪ್ಲಮ್ಮ ಮತ್ತು ಕೊಲ್ಲಾಪುರಮ್ಮ ಇವರ ಜಾತ್ರೆಯನ್ನು ಊರಿನವರೆಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರತಿ ವರ್ಷ ಮಾಡೋಕ್ಕಾಗಲ್ಲ, 5 ವರ್ಷಕ್ಕೊಂದ್ಸತಿ ಸುವೃಷ್ಟಿ ಪ್ರಾಪ್ತಿಯಾಗಲಿ ಅಂತ ಊರಿನವರೆಲ್ಲ ಸೇರಿ ಊರಿಗೋಸ್ಕರ, ದೇಶಕ್ಕೋಸ್ಕರ, ಗ್ರಾಮಕ್ಕೋಸ್ಕರ ಈ ವ್ರತವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಪ್ರಾರಂಭವಾಯಿತು. ನಿನ್ನೆ ರಾತ್ರಿ ಬಂದು ದೇವರುಗಳೆಲ್ಲ ಸಿದ್ದಪ್ಪನ ಚೌಡಿ, ಈ ಚಾವಡಿಯಲ್ಲಿ ಆಸೀನರಾಗಿತ್ತು. ಮೊದಲ ಪೂಜೆ ಅಂತ ಅನಾದಿ ಕಾಲದಿಂದ ಎಲ್ಲ ಊರುಗಳಲ್ಲೂ ಬರುತ್ತೆ. ಶಾನುಭೋಗರು, ಪಟೇಲರು, ಅರ್ಚಕರು, ಪುರೋಹಿತರು, ತಳವಾರರು, ಗೊಂಚುಗಾರರು ಇವರಿಂದ ಮೊದಲು ಪೂಜೆ ಆದ ಮೇಲೆ ಮಿಕ್ಕನಾಥ ಪೂಜೆ ಆಗಬೇಕು ಅಂತ ಒಂದು ಶಾಸ್ತ್ರ. ಯಾಕಪ್ಪ ಅಂದರೆ ಅವರು ಎಲ್ಲದಕ್ಕೂ ಓಡಾಡ್ತಾರೆ, ಸಣ್ಣದಕ್ಕೂ ಓಡಾಡಬೇಕು, ದೊಡ್ಡದಕ್ಕೂ ಓಡಾಡಬೇಕು. ಮತ್ತು ಪರಗ್ರಾಮಗಳಿಂದ ಚೆನ್ನಕೇಶಪುರದಿಂದ ಬಂದಿದ್ದಾರೆ, ಮದ್ಬಂಡೆಯಿಂದ ಬಂದಿದ್ದಾರೆ, ಎಲ್ಲ ಗ್ರಾಮದ ಶಾನುಭೋಗರು, ಪಟೇಲರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ದೇಶ ಸುಭಿಕ್ಷವಾಗಲಿ, ಗ್ರಾಮ ಸುಭಿಕ್ಷವಾಗಲಿ, ಎಲ್ರಿಗೂ ಒಳ್ಳೆ ಆರೋಗ್ಯ, ಸುಖ ಶಾಂತಿ ಇರಲಿ, ಕೆಟ್ಟದ್ದು ಬೇಡ ಅಂತ ಹೇಳಿ ಈ ವ್ರತವನ್ನು ಎಲ್ಲರೂ ಜನ ಎಲ್ಲ ಸೇರಿ ಮಾಡ್ತಾರೆ. ಶಾಂತಿ ರೀತಿಯಿಂದ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಬಂದಿರೋರಿಗೆಲ್ರಿಗೂ ಆ ದೇವರ ಒಂದು ಕೃಪೆ ಕಟಾಕ್ಷ ಸಿಗಲಿ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ಭಾರತ ದೇಶ ವಿವಿಧ ಸಂಸ್ಕೃತಿಗಳ, ಧರ್ಮಗಳ ತವರೂರು.
ಬ್ರಾಹ್ಮಣ ಸಂಘದ ಮುಖಂಡರಾದ PV ಸುಬ್ಬನರಸಿಂಹ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಸೊ ಎಲ್ಲ ಸಂಸ್ಕೃತಿಗಳು ಧರ್ಮಗಳು ಹೇಳೋದು ಒಂದೇ. ಸೊ ಎಲ್ಲರೂ ಚೆನ್ನಾಗಿರಬೇಕು ಅಂತ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪಾವಗಡ ಗ್ರಾಮದ ಗ್ರಾಮ ದೇವತೆಗಳನ್ನು ಹೊರಡಿಸಿ ಊರಿನವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದು ಮಂಗಳ ಕಾರ್ಯನ ಆಯಾ ಕಾಲಗಳಲ್ಲಿ ಹಮ್ಮಿಕೊಳ್ತಾ ಆಗ್ತಾ ಇದೆ. ಇದು ಮುಂದೆ ನಿಂತು ನಡೆಸ್ಕೊಳ್ಬೇಕಾದಂಥ ಜವಾಬ್ದಾರಿ ಹಿಂದಿನ ಕಾಲದಲ್ಲಿ ಶಾನ್ಭೋಗರು ಮತ್ತು ಪಟೇಲ್ಕೆ ಅವ್ರದ್ದಿತ್ತು. ಸೊ ಈಗ ನಮ್ಮ ಸಂವಿಧಾನದ ಪ್ರಕಾರ ಈಗ ಪಟೇಲ್ಗೇನೂ ಇಲ್ಲ, ಶಾನ್ಭೋಗಕ್ಕೇನೂ ಇಲ್ಲ. ಆದರೆ ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಹಿಂದಿನ ಸಂಪ್ರದಾಯಗಳನ್ನೆಲ್ಲ ಪಾಲಿಸ್ತಂಥ ಕರ್ತವ್ಯ ನಮ್ಮ ಮೇಲಿದೆ. ಈ ಕೆಲಸನ ನಾವು ಗ್ರಾಮದವರು ಎಲ್ಲರೂ ಸೇರಿ ಮಾಡ್ಕೊಂಬರ್ತಾ ಇದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಷ್ಟೆ.
ಪುರಸಭಾಧ್ಯಕ್ಷರಾದಂಥ ಸುದೇಶ್ ಬಾಬು ಅವರು ಪಾವಗಡ ಪವರ್ ನ್ಯೂಸ್ನೊಂದಿಗೆ ಮಾತನಾಡಿದ್ದಾರೆ.
ಪ್ರಥಮ ಪ್ರಜೆ ತಾವೇನು ಹೇಳ್ತೀರಂತ?
ಬಹಳ ಭಕ್ತಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಊರಿನ ಹಿತಕ್ಕಾಗಿ ಮಾಡ್ತಾ ಇದ್ದಾರೆ. ಇದನ್ನು ಆರ್ಗನೈಸ್ ಮಾಡಿರೋರಿಗೂ ಎಲ್ಲರಿಗೂ ಪುರಸಭೆ ವತಿಯಿಂದ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ನಾನು ಬಯಸ್ತೀನಿ.
ಮಂಗಳವಾರ ನಡೆದ ಈ ಒಂದು ಗ್ರಾಮ ದೇವತೆಗಳ ಮೊದಲ ಪೂಜೆಯಲ್ಲಿ SSK ಸಂಘದ ಅಧ್ಯಕ್ಷರಾದಂಥ ಆನಂದರಾವ್, ಉಪಾಧ್ಯಕ್ಷರಾದಂಥ ಅನಿಲ್ ಕುಮಾರ್, MS Vishwanath, ಪುರಸಭಾ ಸದಸ್ಯರಾದಂಥ ವೆಂಕಟ ರವಣಪ್ಪ ಮತ್ತು ಸುಧಾಲಕ್ಷ್ಮಿ ಪ್ರಮೋದ್ ಕುಮಾರ್ ಸೇರಿದಂತೆ ಪಾವಗಡ ಪಟ್ಟಣದ ಇತರೆ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.